ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭರತ್ ಎಂ, ಹತ್ತನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ, ಅರಸೀಕೆರೆ. ಅಧ್ಯಾಯ ಹದಿಮೂರು, ನಮ್ಮ ಪರಿಸರ. ಈ ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ನೀವು ಆಗಲೇ ಹಿಂದಿನ ಹಿಂದಿನ ಅವಧಿಯಲ್ಲಿ ನಮ್ಮ ಪರಿಸರ ಎಂದರೇನು, ಅದರಲ್ಲಿ ಅದರಲ್ಲಿ ಉತ್ಪಾದಕರೆಂದರೇನು, ಭಕ್ಷಕರೆಂದರೇನು ಹಾಗೂ ವಿಘಟಕಗಳೆಂದರೇನು, ಅದರ ಬಗ್ಗೆ ಅಧ್ಯಯನ ಮಾಡಿದ್ದೀರಿ. ಹಾಗೂ ಮುಂದಿನ ಹೆಚ್ಚಿನ ಅಧ್ಯಾಯಕ್ಕಾಗಿ ಮುಂದಿನ ಒಂದು ಆಹಾರ ಸರಪಳಿಗಳು ಮತ್ತು ಆಹಾರ ಜಾಲ. ಆಹಾರ ಸರಪಳಿ ಎಂದರೇನು ಮತ್ತು ಅದರಲ್ಲಿ ಎಷ್ಟು ವಿಧಗಳು, ಅವು ಏನೇನಂತ ತಿಳಿದುಕೊಳ್ಳೋಣ. ಮೊದಲು ಆಹಾರ ಸರಪಳಿ. ಆಹಾರ ಸರಪಳಿ ಎಂದರೇನು? ಪೋಷಣಾ ಸಂಬಂಧದಲ್ಲಿ ಒಂದು ಸ್ತರದಿಂದ ಮತ್ತೊಂದು ಸ್ತರ ಒಂದು ಒಂದು ಸ್ತರದಿಂದ ಮತ್ತೊಂದು ಸ್ತರಕ್ಕೆ ವರ್ಗಾವಣೆ ಆಗುವುದನ್ನೇ ಪೋಷ ಆಹಾರ ಸರಪಳಿ ಎನ್ನುತ್ತೇವೆ. ಅಂದರೆ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಸಸ್ಯ ಇದೆ. ಈ ಸಸ್ಯದಿಂದ ಈ ಜಿಂಕೆ ಸೇವಿಸುತ್ತೆ. ಅಂದರೆ ಇಲ್ಲಿರುವಂತಹ ಪೋಷಕಾಂಶಗಳು ಈ ಜಿಂಕೆಗೆ ಹೋಗುತ್ತೆ. ಇದನ್ನೇ ಆಹಾರ ಸರಪಳಿ. ಅಥವಾ ಈ ಈ ಸಸ್ಯವನ್ನು ಜಿಂಕೆ ತಿಂದು ಈ ಜಿಂಕೆನೇ ಹುಲಿ ತಿನ್ನುತ್ತದೆ. ಅಂದ್ರೆ ಇಲ್ಲಿ ಸಸ್ಯ ಒಂದು ಉತ್ಪಾದಕ ಉತ್ಪಾದಕ ಈ ಜಿಂಕೆ ಒಂದು ಪ್ರಥಮ ಭಕ್ಷಕ ಆಗಿರುತ್ತದೆ. ಈ ಜಿಂಕೆನ ಹುಲಿ ತಿನ್ನುತ್ತೆ. ಇದು ದ್ವಿತೀಯ ಭಕ್ಷಕ ಆಗಿರುತ್ತದೆ. ಇದು ಆಹಾರ ಸರಪಳಿ. ಇದು ಒಂದು ಆಹಾರ ಸರಪಳಿ ಆಗಿದೆ. ಈ ಆಹಾರ ಸರಪಳಿಗೆ ಇನ್ನೂ ಹೆಚ್ಚಿನದಾಗಿ ಎಂದರೆ ಇಲ್ಲಿ ಹುಲ್ಲು, ಮಿಡತೆ, ಕಪ್ಪೆ, ಹಾವು, ಹದ್ದು. ಇಲ್ಲಿ ಉತ್ಪಾದಕ ಹುಲ್ಲಾಗಿರುತ್ತದೆ ಹಾಗೂ ಮಿಡತೆ ಪ್ರಥಮ ಭಕ್ಷಕ ಆಗಿರುತ್ತದೆ. ನಂತರ ಕಪ್ಪೆ ದ್ವಿತೀಯ ಭಕ್ಷಕ ಹಾಗೂ ಹಾವು ತೃತೀಯ ಭಕ್ಷಕ, ಹದ್ದು ಚತುರ್ಥಕ ಭಕ್ಷಕವಾಗಿರುತ್ತದೆ. ಸರಪಳಿ ಇದರಲ್ಲಿ ಎಷ್ಟು ಇದರಲ್ಲಿ ಮೂರು ವಿಧಗಳಿರುತ್ತವೆ. ಮೊದಲನೇ ವಿಧ ಸಸ್ಯ ಸಸ್ಯಾಹಾರಿ ಆಹಾರ ಸರಪಳಿ. ಹಾಗೆಂದರೆ ಏನೆಂದರೆ ಸಸ್ಯಾಹಾರಿ ಸಸ್ಯಾಹಾರಿ ಆಹಾರ ಸರಪಳಿ ಎಂದರೆ ಈ ಸರಪಳಿ ಯಾವಾಗಲೂ ಪ್ರಾಥಮಿಕ ಭಕ್ಷಕವು ಸಸ್ಯಾಹಾರಿ ಪ್ರಾಣಿಯೇ ಆಗಿರುತ್ತದೆ. ಬಹುತೇಕ ಆಹಾರ ಸರಪಳಿ ಈ ವಿಧಕ್ಕೆ ಒದಗಿರುತ್ತದೆ. ಅಂದರೆ ಹುಲ್ಲು, ಮೊಲ, ತೋಳ, ಇದು ಸಸ್ಯಾಹಾರಿ ಸರಪಳಿಯಾಗಿದೆ. ನಂತರ ಕೊಳೆತಿನಿ ಆಹಾರ ಸರಪಳಿ. ಈ ಸರಪಳಿಯಲ್ಲಿ ಪ್ರಾಥಮಿಕ ಭಕ್ಷಕವು ಕೊಳೆತಿನಿ ಆಗಿದೆ. ಇಲ್ಲವೇ ಗೆದ್ದಲೆ ಗೆದ್ದಲು, ಎರೆಹುಳು, ಜರಿ, ಏಡಿಗಳನ್ನು ಕೊಳೆತಿನಿಗಳು ಎನ್ನುತ್ತೇವೆ. ಏಕೆಂದರೆ ಇವು ಕೊಳೆತ ಕೊಳೆತ ಅಂಶಗಳನ್ನು ತಿಂದು ಬದುಕುತ್ತವೆ. ಹಾಗಾಗಿ ಇವು ಕೊಳೆತಿನಿಗಳು ಎನ್ನುತ್ತೇವೆ. ಇದಕ್ಕೆ ಒಣ ಎಲೆ ಅಥವಾ ಮರದಿಂದ ಉದುರಿದ ಎಲೆಗಳನ್ನು ಇವು ಸೇವಿಸುತ್ತವೆ, ಕೊಳೆತು ಹೋಗುತ್ತದೆ. ಹಾಗಾಗಿ ಇವಕ್ಕೆ ಉದುರೆಲೆ, ಎರೆಹುಳು, ಪಕ್ಷಿಗಳು. ನಂತರ ಮೂರನೆಯದಾಗಿ ಪರಾವಲಂಬಿ ಆಹಾರ ಸರಪಳಿ. ಪರಾವಲಂಬಿ ಎಂದರೆ ಒಬ್ಬರು ಬೇರೆಯವರ ಮೇಲೆ ಅವಲಂಬನೆ ಆಗಿರುವುದನ್ನೇ ಪರಾವಲಂಬಿ ಎನ್ನುತ್ತೇವೆ. ಅಂದರೆ ಪ್ರತಿ ಪೋಷಣಾ ಸ್ತರದಲ್ಲಿ ಪರಾವಲಂಬಿ ಮೂಲಕ ಆಹಾರ ಆಹಾರ ಶಕ್ತಿಯ ವರ್ಗಾವಣೆ ವರ್ಗಾವಣೆ ಆಗುತ್ತದೆ. ಇದನ್ನೇ ಪರಾವಲಂಬಿ ಸ ಪರಾವಲಂಬಿ ಆಹಾರ ಸರಪಳಿ ಅಂತೇವೆ. ಇದಕ್ಕೆ ಉದಾಹರಣೆ ಅಂದರೆ ಮರ, ಫಲಭಕ್ಷಕ ಪಕ್ಷಿ, ಹಕ್ಕಿಗಳು, ಏನು ಏನುಗಳು ಹಾಗೂ ಶಿಲೀಂಧ್ರಗಳು. ಇದು ಈ ಪರಾವಲಂಬಿ ಆಹಾರ ಸರಪಳಿಗೆ ಒಂದು ಉದಾಹರಣೆ. ನಂತರ ಈ ಆಹಾರ ಸರಪಳಿ ಆದ ಮೇಲೆ ಇದರಲ್ಲಿ ಪೋಷಣಾ ಸ್ತರ, ಪೋಷಣಾ ಒಂದು ಹಂತ ಒಂದು ಒಂದೊಂದು ಹಂತವನ್ನು ಒಂದೊಂದು ಪೋಷಣಾ ಸ್ತರ ಎಂದು ಕರೆಯುತ್ತೇವೆ. ಇದೇ ಪೋಷಣಾ ಸ್ತರ ಇದೆ.
ಇಲ್ಲಿ ಸೂರ್ಯ, ಜಿಂಕೆ ಹಾಗೂ ಹುಲಿ, ಇದು ಒಂದು ಪೋಷಣ ಸ್ತರಕ್ಕೆ ಉದಾಹರಣೆ ಆಗಿದೆ. ಸೂರ್ಯ, ಸೂರ್ಯನಿಂದ ಹುಲ್ಲು, ಹುಲ್ಲು ಅಂದ್ರೆ ಸಸ್ಯ. ಆ ಸಸ್ಯವು ಸೂರ್ಯನಿಂದ ಬೆಳಕನ್ನು ಹೀರಿಕೊಂಡು ಅದು ಆಹಾರ ಸಂಗ್ರಹಣೆ ಆಗುತ್ತೆ. ಈ ಆಹಾರವನ್ನು ಜಿಂಕೆಯು ಇದರ ಮೇಲೆ ಅವಲಂಬಿತವಾಗಿರುತ್ತದೆ. ಜಿಂಕೆ ಇದನ್ನು ಸೇವಿಸುತ್ತದೆ ಹಾಗೂ ಜಿಂಕೆಯನ್ನು ಹುಲಿ ಸೇವಿಸುತ್ತದೆ. ಅಂದ್ರೆ ಇಲ್ಲಿ ಪೋಷಣ ಸ್ತರ, ಇಲ್ಲಿರೋ ಈ ಸೂರ್ಯನಿಂದ ಬರುವಂತಹ ಬೆಳಕನ್ನು ಶಕ್ ಬೆಳಕಿನ ಶಕ್ತಿಯನ್ನು ಉಪಯೋಗಿಸಿಕೊಂಡು ಹುಲ್ಲು ತನಗೆ ಬೇಕಾದ ಪೋಷಕಾಂಶವನ್ನು ಒದಗಿಸಿಕೊಳ್ಳುತ್ತದೆ. ಆ ಈ ಪೋಷಕಾಂಶಗಳನ್ನು ಜಿಂಕೆ ಸೇವಿಸಿದಾಗ ಹುಲಿ ಸೇವಿಸುತ್ತದೆ. ಈ ಪೋಷಣ ಸ್ತರವು, ಇದನ್ನೇ ಪೋಷಣ ಸ್ತರ ಎಂದು ಕರೆಯುತ್ತೇವೆ.
ಆಹಾರ ಸರಪಳಿಯಲ್ಲಿ ಕಂಡುಬರುವ.
ಆಹಾರ ಸರಪಳಿ, ಇದೊಂದು ಆಹಾರ ಸರಪಳಿ ಆಗಿದೆ. ಹಾಗೆ ಇಲ್ಲಿ ಆಹಾರ ಸರಪಳಿ ಒಂದೊಂದು ಹಂತವನ್ನೇ ಪೋಷಣ ಸ್ತರ ಅಂತ ಕರಿತೀವಿ. ನಂತರ ಮುಂದಿನದಾಗಿ ಆಹಾರ ಜಾಲ ಅಂದ್ರೆ ಏನು? ಆಹಾರ ಜಾಲ ಅಂದ್ರೆ ಪ್ರತಿಯೊಂದು ಪರಿಸರ ವ್ಯವಸ್ಥೆಯಲ್ಲಿನ ಆಹಾರ ಸರಪಳಿಯ ಒಂದು ಒಂದು ಸಂಕೀರ್ಣ ಸಂಬಂಧಕ್ಕೆ ಒಳಪಡುತ್ತದೆ. ಇದನ್ನೇ ಆಹಾರ ಜಾಲ ಅಂತಾರೆ. ಅಂದ್ರೆ ಹೀರಿಕೆ ವ್ಯವಸ್ಥೆಯಲ್ಲಿನ ಎಲ್ಲ ಹಸಿರು ಸಸ್ಯಗಳು ತಮ್ಮ ಎಲೆಗಳ ಮೇಲಿನ ಬೀಳುವ ಸೌರ ಬೆಳಕಿನ ಪ್ರಮಾಣದಲ್ಲಿ ಕೇವಲ ಶೇಕಡ ಒಂದರಷ್ಟನ್ನು ಸೆರೆ ಹಿಡಿಯುತ್ತವೆ ಮತ್ತು ಆಹಾರ ಶಕ್ತಿಯಾಗಿ ಪರಿವರ್ತಿಸುತ್ತವೆ. ಅಂದರೆ ಇಲ್ಲಿ ಉತ್ಪಾದಕರು ಸ್ವಪೋಷಕಗಳು ಶಕ್ತಿಯನ್ನು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತಿಸಿ ಶಕ್ತಿಯನ್ನು ಸ್ಥಿತಿಗೊಳಿಸುತ್ತದೆ. ಇದೇ ಶಕ್ತಿ ಹೀರಿಕೆ ಆಗುತ್ತೆ. ಹಸಿರು ಸಸ್ಯಗಳು ಪ್ರಾಥಮಿಕ ಭಕ್ಷಕಗಳು ಸೇವಿಸಿದಾಗ ಹೆಚ್ಚಿನ ಪ್ರಮಾಣದ ಶಕ್ತಿಯು ಶಾಖವಾಗಿ ಪರಿಸರದಲ್ಲಿ ಕಳೆದು ಹೋಗುತ್ತದೆ. ಸ್ವಲ್ಪ ಪ್ರಮಾಣ ಜೀರ್ಣಕ್ರಿಯೆಗೆ ಮತ್ತು ಕೆಲಸ ಮಾಡಲು ಬಳಸಲ್ಪಡುತ್ತದೆ ಮತ್ತು ಸ್ವಲ್ಪ ಭಾಗ ಬೆಳವಣಿಗೆ ಮತ್ತು ಸಂತಾನೋತ್ಪತ್ತಿಗೆ ಬಳಕೆಯಾಗುತ್ತದೆ. ಇನ್ನುಳಿದ ಆಹಾರ ಸರಾಸರಿ ಶೇಕಡ ಹತ್ತರಷ್ಟು ಭಾಗವು ತನ್ನದೇ ದೇಹಕವಾಗಿ ಮಾರ್ಪಾಡಾಗುತ್ತದೆ ಮತ್ತು ಮುಂದಿನ ಹಂತ ಭಕ್ಷ ಭಕ್ಷಕರಿಗೆ ಲಭ್ಯವಾಗುತ್ತದೆ. ಇದರಿಂದ ಏನು ತಿಳಿಯುತ್ತದೆ ಅಂದ್ರೆ, ಒಂದು ತಿಳಿಯುವುದೇನೆಂದರೆ ಮುಂದಿನ ಹಂತದ ಜೀವಿಗಳಿಗೆ ಶೇಕಡ ಹತ್ತರಷ್ಟು ಪ್ರಮಾಣದ ಪೋಷಕಾಂಶ ಮಾತ್ರ ಒದಗಿಸುತ್ತದೆ. ಅಂದರೆ ಪೋಷಣಾ ಸ್ತರ ನಾವು ನೋಡಿದ್ವಲ್ಲ, ಅದರಲ್ಲಿ ಮುಂದಿನ ಜೀವಿಯ ಒಂದು ಮುಂದಿನ ಮುಂದಿನ ಒಂದು ಜೀವಿಗೆ ಶೇಕಡ ಹತ್ತರಷ್ಟು ಪ್ರಮಾಣದ ಪೋಷಕಾಂಶ ಮಾತ್ರ ಒದಗಿಸುತ್ತದೆ. ಅಂದ್ರೆ ಇಲ್ಲಿ ಶಾಖ ಹೀರಿಕೆ ಹೇಗುತ್ತೆ, ಶಕ್ತಿಯ ಹೀರಿಕೆ ಅಥವಾ ಶಾಖ ಶಾಖದಲ್ಲಿ ಶಕ್ತಿ ಹೀರಿಕೆ ಹೇಗುತ್ತೆ? ಪೋಷಣ ಸ್ತರದಲ್ಲಿ ಸಸ್ಯದಲ್ಲಿ ಏನಾದರೂ ಸಾವಿರ ಕ್ಯಾಲರೀಸ್ ಇತ್ತಪ್ಪ ಅಂದ್ರೆ ಮೊಲ ಸಸ್ಯವನ್ನು ಮೊಲ ಸೇವಿಸುತ್ತೆ. ಆ ಮೊಲದಲ್ಲೂ ಸಹ ಸಾವಿರ ಕ್ಯಾಲರೀಸ್ ಇರುತ್ತೆ. ನಂತರ ಆ ಮೊಲನ ಹಾವು ಸೇವಿಸುತ್ತೆ. ಅವಾಗ ಅಲ್ಲಿ ಶಾಖದಲ್ಲಿ ಬದಲಾವಣೆಯಾಗಿ ನೂರು ಕ್ಯಾಲರೀಸ್ ಬರುತ್ತೆ. ಪೋಷಕಾಂಶ ಹಂಡ್ರೆಡ್ ಕ್ಯಾಲರೀಸ್ ಹಾವಿಗೆ ಹಾವಲ್ಲಿ ಇರುತ್ತೆ. ಅಂದ್ರೆ ಇಲ್ಲಿ ಮೊಲ ಮೊಲನ ಹಾವು ತಿನ್ನುತ್ತೆ ಅಂದಾಗ ಅಲ್ಲಿ ಮೊಲದಿಂದ ಹಾವು ಹಾವನ್ನ ಮೊಲ ತಿಂದಾಗ ಅಲ್ಲಿ ಪೋಷಕಾಂಶದಲ್ಲಿ ಬದಲಾವಣೆ ಆಗುತ್ತೆ. ಅಂದ್ರೆ ಅಲ್ಲಿ ಶಕ್ತಿ ಹೀರಿಕೆ ಆಗುತ್ತದೆ. ಆಗ ನೂರು ಕ್ಯಾಲರೀಸ್ ಇದೆ. ಆಗ ಹಾವನ್ನ ಅದು ತಿಂತಂದ್ರೆ ಟೆನ್ ಕ್ಯಾಲರೀಸ್ ಆಗುತ್ತೆ, ಹತ್ತು ಕ್ಯಾಲರೀಸ್ ಆಗುತ್ತೆ. ಅಂದ್ರೆ ಇಲ್ಲಿ ಇದು ಸಣ್ಣ ಪ್ರಮಾಣದ ಮಾಂಸಾಹಾರಿ ಆಯಿತು, ಇದು ದೊಡ್ಡ ಪ್ರಮಾಣ ಅಥವಾ ಉನ್ನತ ಮಾಂಸಾಹಾರಿ ಇದಾಗಿದೆ. ಹತ್ತು ಉನ್ನತ ಮಾಂಸಾಹಾರಿ ಆಗಿದೆ, ಹಾವು ಸಣ್ಣ ಪ್ರಮಾಣದ ಮಾಂಸಾಹಾರಿ ಆಗಿದೆ, ಮೊಲ ಸಸ್ಯಾಹಾರಿ ಆಗಿದೆ. ಇದು ಪೋಷಣಾ ಸ್ತರದ ಶಕ್ತಿಯ ಹೀರಿಕೆ. ಅದಾಗಿ ಆಹಾರ ಸರಪಳಿ ಸಾಮಾನ್ಯವಾಗಿ ಮೂರು ಅಥವಾ ನಾಲ್ಕು ಹಂತಗಳನ್ನು ಮಾತ್ರ ಒಳಗೊಂಡಿದೆ. ಈಗ ನಿಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಮೂಡಿರುತ್ತದೆ, ಏನಪ್ಪ ಅಂದ್ರೆ ಆಹಾರ ಸರಪಳಿಯಲ್ಲಿ ಸಾಮಾನ್ಯವಾಗಿ ಮೂರು ಅಥವಾ ನಾಲ್ಕು ಹಂತಗಳು ಮಾತ್ರ ಒಳಗೊಂಡಿದೆ, ಏಕೆ ಕಾರಣ ಅಂತ ನಿಮಗೆ ಮೂಡಿರುತ್ತೆ. ಏಕೆಂದ್ರೆ ಮೊದಲನೇದು ಮೊದಲನೇದಾಗಿ ಶಕ್ತಿಯ ಹರಿವು ಏಕಮುಖವಾಗಿರುತ್ತದೆ. ಅದರಲ್ಲಿ ಶಕ್ತಿ ಹರಿವು ಏಕಮುಖವಾಗಿರುತ್ತೆ. ಇವು ಸ್ವಪೋಷಕಗಳಿಂದ ಸೆರೆ ಹಿಡಿಯಲಾದ ಶಕ್ತಿಯನ್ನು ಪುನಃ ಸೌರಶಕ್ತಿಗೆ ಹಿಂದಿರುಗುವುದಿಲ್ಲ. ಅಂದ್ರೆ ಇದೊಂದ್ಸಲಿ ಸೌರಶಕ್ತಿನ ಹೀರ್ಕಂತಪ್ಪ ಅಂದ್ರೆ ಮತ್ತೆ ಪುನಃ ಅದು ವಾಪಸ್ ಕಳಿಸಲ್ಲ ಸೌರ ಬೆಳಕಿಗೆ. ಮತ್ತು ಸಸ್ಯಾಹಾರಿಗಳಿಗೆ ಸೆರೆ ಹೋದ ಶಕ್ತಿಯು ಸ್ವಪೋಷಕರಿಗೆ ಹಿಂದೆ ಬರುವುದಿಲ್ಲ. ಅಂದ್ರೆ ಈಗ ಸಸ್ಯ ಸಸ್ಯಕ್ಕೆ ಒಂದ್ಸಲಿ ಹೋಗೈತೆ ಆ ಬೆಳಕು ಪೋಷಕಾಂಶ ಅಂದ್ರೆ ಮತ್ತೆ ಅದು ಸಸ್ಯಾಹಾರಿ ಪ್ರಾಣಿಗೆ ಬರೋದಿಲ್ಲ, ಅದು ಸಸ್ಯದಲ್ಲೇ ಉಳಿದಿರುತ್ತೆ. ಇಲ್ಲಿ ಪೋಷಣಾ ಸ್ತರದ ಒಂದು ಕೋಷ್ಟಕ ಅಥವಾ ಪಟ್ಟಿ ಇದೆ, ಇಲ್ಲಿ ನೋಡ್ಬೋದು. ಮೊದಲನೇದಾಗಿ ಉತ್ಪಾದಕರು ಬರೋರು, ನಂತರ ಪ್ರಥಮ ಭಕ್ಷಕ ಅಥವಾ ಸಸ್ಯಾಹಾರಿಯ ಸಸ್ಯಾಹಾರಿಗಳಾಗಿರುತ್ತಾರೆ, ನಂತರ ದ್ವಿತೀಯ ಭಕ್ಷಕಗಳು ಅಂದರೆ ಸಣ್ಣ ಪ್ರಮಾಣದ ಮಾಂಸಾಹಾರಿಗಳು ಅಥವಾ ತೃತೀಯ ಭಕ್ಷಕ, ನಂತರ ತೃತೀಯ ಭಕ್ಷಕರು ಅಂದರೆ ಉನ್ನತ ಮಾಂಸಾಹಾರಿಗಳಾಗಿರುತ್ತಾರೆ. ಇಲ್ಲಿ ಪ್ರಥಮ ಭಕ್ಷಕರೆಂದರೆ ಇದಕ್ಕೆ ಮೊಲ ಆಗಿರ್ಬೋದು, ಮೊಲ, ಜಿಂಕೆ ಈ ಪ್ರಥಮ ಭಕ್ಷಕರಾದರೆ, ದ್ವಿತೀಯ ಭಕ್ಷಕರು ನಾಯಿ ಅಥವಾ ಬೆಕ್ಕು ದ್ವಿತೀಯ ಭಕ್ಷಕರಾಗಿರುತ್ತಾರೆ. ತೃತೀಯ ಭಕ್ಷಕ ಅಥವಾ ಉನ್ನತ ಮಾಂಸಾಹಾರಿಗಳು ಅಂದರೆ ಹುಲಿ, ಚಿರತೆಯು ತೃತೀಯ ಭಕ್ಷಕ ಅಥವಾ ಉನ್ನತ ಮಾಂಸಾಹಾರಿಗಳಾಗಿರುತ್ತಾರೆ. ಅಥವಾ ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಿದ ಪ್ರಶ್ನೋತ್ತರ ಪ್ರಶ್ನೆಗಳೇನೆಂದರೆ, ಮೊದಲು ಪ್ರತಿಶತ ಹತ್ತರ ನಿಯಮ ಎಂದರೇನು, ಸ್ತರಗಳು ಎಂದರೇನು, ಸರಪಳಿ ಎಂದರೇನು ಹಾಗೂ ಒಂದು ಉದಾಹರಣೆಯನ್ನು ನೀಡಿ. ನಂತರ ಕೊನೆಯ ಪ್ರಶ್ನೆ, ಆಹಾರ ಜಾಲ ಎಂದರೇನು? ಧನ್ಯವಾದ.